ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. NIA ಅಷ್ಟೇ ಅಲ್ಲ, ಇಂದು ರಾಜ್ಯ ಪೊಲೀಸರಿಂದಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರು ಪೊಲೀಸರಿಂದ PFI ಮೇಲೆ ರೇಡ್ ಅನ್ನ ಮಾಡಲಾಗಿರುವಂತದ್ದು, ಅಂದ್ರೆ ಅವರ ಕಚೇರಿಗಳು, ಆ ನಾಯಕರುಗಳ ಮನೆಗಳ ಮೇಲೆ ರೇಡ್ ಅನ್ನ ಮಾಡಲಾಗಿದೆ. KG Halli police ಠಾಣೆಯಲ್ಲಿ PFI ವಿರುದ್ಧ ಕೇಸ್. KG Halli police ಠಾಣೆಯಲ್ಲಿ PFI ವಿರುದ್ಧ ಕೇಸ್ ಕೂಡ ಆಗಿದೆ. KG Halli ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. KG Halli DJ Halli ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಪೊಲೀಸ್ ಸ್ಟೇಷನ್ಗಳನ್ನೇ ಬುಡಮೇಲ್ ಮಾಡಲಾಗಿತ್ತು. ಆ ಸ್ಟೇಷನ್ ನಲ್ಲಿ ಕೇಸ್ ದಾಖಲಾಗಿದೆ. ಬೆಂಗಳೂರು ಪೊಲೀಸರಿಂದ ಶಾಹಿದ್ ಖಾನ್ ಅನ್ನ ಬಂಧನ ಮಾಡಲಾಗಿದೆ. ಪೂರ್ವ ವಿಭಾಗದ ಪೊಲೀಸರಿಂದ ಶಾಹಿದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಡಿಸಿಪಿ ಭೀಮಾಶಂಕರ್ ನೇತೃತ್ವದಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇದೆ. ಶಿವಮೊಗ್ಗದ ಶಾಹಿದ್ ಖಾನ್ ಮನೆಯಲ್ಲಿ 20 ಲಕ್ಷವನ್ನ ಸೀಸ್
ನಿಮ್ಮ ಕನಸಿನ ಬಿಸ್ನೆಸ್ ಶುರು ಮಾಡೋದಕ್ಕೆ ಯಾವ ಬ್ಯಾಂಕು ಬಿಸ್ನೆಸ್ ಲೋನ್ ಕೊಡ್ತಿಲ್ವಾ? ಬಿಸ್ನೆಸ್ ಲೋನ್ ಪಡ್ಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮಾಡಲಾಗಿದೆ. ಶಿವಮೊಗ್ಗದಲ್ಲಿ ಈ ಶಾಹಿದ್ ಅನ್ನೋನ ಮನೆ ಮೇಲೆ ದಾಳಿಯನ್ನ ಮಾಡಲಾಯಿತು. ಆಗ ಆತನ ಮನೆಯಲ್ಲಿ 20 ಲಕ್ಷ ರೂಪಾಯಿ ಸಿಕ್ತು. ಅದರ ಜೊತೆಗೆ 7 ಮೊಬೈಲ್ ಫೋನ್ಗಳು ಪತ್ತೆ ಆಗಿದ್ದಾವೆ. ಶಾಹಿದ್ ಮನೆಯಲ್ಲಿ 2 ಸ್ಮಾರ್ಟ್ ಫೋನ್ ಪತ್ತೆ ಆಗಿದೆ. ಟೋಟಲ್ ಆಗಿ 7 ಮೊಬೈಲ್, ಅದರಲ್ಲಿ 2 ಸ್ಮಾರ್ಟ್ ಫೋನ್ಗಳು, ಆಂಡ್ರಾಯ್ಡ್ ಫೋನ್. KG ಹಳ್ಳಿಯಲ್ಲಿ ಮನ್ಸೂರ್ ಎಂಬಾತ ಪೊಲೀಸ್ ವಶಕ್ಕೆ ಪಡೆಯಲಾಗಿದೆ. PFI ಕಾರ್ಯಕರ್ತರಿಗೆ ಟ್ರೈನಿಂಗ್ ಅನ್ನ ನೀಡ್ತಾ ಇದ್ದಂತ ಆರೋಪ ಮನ್ಸೂರ್ ಮೇಲಿದೆ. ರಾಜ್ಯದ ಬೇರೆ ಬೇರೆ ಕಡೆ ಟ್ರೈನಿಂಗ್ ಕೊಡ್ತಾ ಇದ್ದ ಮನ್ಸೂರ್ ಅನ್ನುವಂಥ ಮಾಹಿತಿಯನ್ನು ಆಧರಿಸಿ ಪೊಲೀಸರು ದಾಳಿಯನ್ನು ಮಾಡಿ ಆತನನ್ನ ವಶಕ್ಕೆ ಪಡೆದಿದ್ದಾರೆ. ದೇಶದ್ರೋಹ ಹಾಗೂ ಭಯೋತ್ಪಾದಕ ಕೃತ್ಯಗಳನ್ನ ಎಸಗಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಂತ ಶಂಕೆ ಇದೆ. ಈ ಹಿನ್ನೆಲೆಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿದೆ. IPC section 120B, 121, 121A, 153A ಅಡಿಯಲ್ಲಿ ಕೇಸನ್ನ ದಾಖಲು ಮಾಡಲಾಗಿರುವಂಥದ್ದು. ಮೈನ್ ಆಗಿ NIA ಅಧಿಕಾರಿಗಳು ಒಂದ್ ಕಡೆ ದಾಳಿಯನ್ನ ಮಾಡಿದ್ರೆ, ಮತ್ತು ಒಂದ್ ಕಡೆ ರಾಜ್ಯದ ಪೊಲೀಸರು ಕೂಡ KG Halli, DJ Halli ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರನ್ನ ಬಂಧಿಸಿದ್ದಾರೆ. ಅದರಲ್ಲಿ ಮೇನ್ ಆಗಿ ಶಾಹಿದ್ ಖಾನ್ ಹಾಗೆ ಮನ್ಸೂರ್. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಇಬ್ಬರು ಪ್ರತಿನಿಧಿಗಳು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ನ್ಯೂಸ್ ಡೆಸ್ಕ್ ಇಂದ ನಮ್ಮ ಪ್ರತಿನಿಧಿ ಮಂಜುನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಮೊಗ್ಗದಿಂದ ನಮ್ಮ ಪ್ರತಿನಿಧಿ ವಿನಯ್ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಮಂಜು, ಶಾಹಿದ್ ಎಂಬಾತನನ್ನ ಬಂಧಿಸಲಾಯಿತು. ಈಗ ಆಲ್ರೆಡಿ ರಾಜ್ಯದಾದ್ಯಂತ ದೇಶದಾದ್ಯಂತ ಸಾಕಷ್ಟು ಕಡೆ NIA ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ರಾಜ್ಯದ ಪೊಲೀಸರು ಕೂಡ ಕೆಲವೊಂದು ಕಡೆ ದಾಳಿಯನ್ನ ಮಾಡಿದ್ದಾರೆ. ಸ್ಪೆಷಲಿ KG Halli, DJ Halli ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಬ್ಬರನ್ನ ವಶಕ್ಕೆ ಪಡೆದು ಬಂಧಿಸಿ ವಿಚಾರಣೆಯನ್ನ ಮಾಡಲಾಗ್ತದೆ. ಹೆಚ್ಚಿನ ಅಪ್ಡೇಟ್ಸ್ ಇದ್ರ ಬಗ್ಗೆ ಏನಿದೆ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಇವತ್ತು ಇಡೀ ದೇಶಾದ್ಯಂತಲೂ ಕೂಡ ಅಷ್ಟೇ NIA ಅಧಿಕಾರಿಗಳು ಬೆಳಿಗ್ಗೆ ಒಂದು ರೈಡ್ ಅನ್ನ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ನಗರ ಪೊಲೀಸರು ಕೂಡ ಅಷ್ಟೇ ಇಡೀ ರಾಜ್ಯಾದ್ಯಂತಲೂ ಕೂಡ ಅಷ್ಟೇ ಒಂದು ದಾಳಿಯನ್ನ ಮಾಡಿರುವಂತದ್ದು. ಅದು ಕೂಡ ಅಷ್ಟೇ ಹಿಂದೆ ಏನು KG Halli ಮತ್ತು DJ Halli ಗಲಭೆ ಪ್ರಕರಣ ಆಗಿತ್ತು. ಆ ಒಂದು ಗಲಭೆ ಪ್ರಕರಣ ಆದಂತಹ ಬಳಿಕ PFI ನ ಕಾರ್ಯಕರ್ತರ ಮೇಲೆ ಮತ್ತು PFI ನ ಮುಖಂಡರ ಮೇಲೆ ಪೊಲೀಸರು ಒಂದು ಹದ್ದಿನ ಕಣ್ಣನ್ನು ಕೂಡ ಇಟ್ಟಿದ್ರು. ಆ ಒಂದು ಮಾಹಿತಿಯ ಹಿನ್ನೆಲೆಯಲ್ಲಿ PFI ನ ಒಂದಷ್ಟು ಜನ ಸಂಘಟನೆಯ ಕಾರ್ಯಕರ್ತರು ಬೇರೆ ಬೇರೆ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅಷ್ಟೇ ಒಂದಷ್ಟು ತರಬೇತಿ ಕೇಂದ್ರಗಳಂತ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಒಂದಷ್ಟು ಜನರನ್ನ ಕರ್ಕೊಂಡು ಹೋಗಿ ಟ್ರೈನಿಂಗ್ ಕೊಡುವಂತದ್ದಾಗಿರ್ಬೋದು, ಅಥವಾ ಅವ್ರಿಗೆ ಬೇರೆ ಬೇರೆ ರೀತಿಯಂತ ಆಕ್ಟಿವಿಟೀಸ್ ನಲ್ಲಿ ಭಾಗವಹಿಸುವಂತದ್ದಾಗಿರ್ಬೋದು, ಈ ರೀತಿಯಂತ ಕೃತ್ಯಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಅಷ್ಟೇ ಪೊಲೀಸರಿಗೆ ಲಭ್ಯ ಆಗಿತ್ತು. ಈ ಒಂದು ಮಾಹಿತಿಯ ಅನ್ವಯವಾಗಿ KG Halli ಪೊಲೀಸರು ಒಂದು FIR ಅನ್ನು ಕೂಡ ದಾಖಲು ಮಾಡ್ಕೊಂಡಿದ್ರು. ಅಂದ್ರೆ FIR ನಲ್ಲಿ ಒಟ್ಟು 4 ಸೆಕ್ಷನ್ ಗಳನ್ನ ಹಾಕಿದ್ರು. 120B ಅಂದ್ರೆ ಒಳಸಂಚು ರೂಪಿಸಿರುವಂತದ್ದಾಗಿರ್ಬೋದು, ಅಥವಾ ರಾಷ್ಟ್ರಕ್ಕೆ ದ್ರೋಹವನ್ನ ಮಾಡುವಂತದ್ದಾಗಿರ್ಬೋದು, ಈ ರೀತಿಯಂತ ಒಂದಷ್ಟು ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಿನ್ನೆ KG Halli ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಇಬ್ಬರ ಮನೆಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ಆ ಒಂದು ಇಬ್ಬರ ಮನೆಗಳ ಮೇಲೆ ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಂತ ಒಂದು ಮಾಹಿತಿಯನ್ನ ಆಧಾರವಾಗಿಟ್ಕೊಂಡು ಬೆಂಗಳೂರಿನ CCB ಪೊಲೀಸರು ಮತ್ತು ಪೂರ್ವ ವಿಭಾಗದ ಪೊಲೀಸರು ಇಬ್ಬರು ಕೂಡ ಅಷ್ಟೇ ರಾಜ್ಯಾದ್ಯಂತಲೂ ಕೂಡ ಅಷ್ಟೇ ಇವತ್ತು ಏಕಕಾಲದಲ್ಲಿ ಅವರು ಕೂಡ ಅಷ್ಟೇ ಒಂದು ದಾಳಿಯನ್ನ ಮಾಡ್ತಾರೆ. ಆ ಒಂದು ದಾಳಿ ಕೂಡ ಅಷ್ಟೇ ಶಿವಮೊಗ್ಗದಲ್ಲಿ ಮಾಡ್ತಾರೆ, ಮೈಸೂರಲ್ಲಿ ಮಾಡ್ತಾರೆ, ಕಲಬುರಗಿಯಲ್ಲೂ ಕೂಡ ಮಾಡ್ತಾರೆ, ಜೊತೆಗೆ ಮಂಗಳೂರಿನಲ್ಲಿ ಕೂಡ ಅಷ್ಟೇ ಇವತ್ತು ಏಕಕಾಲ ದಾಳಿ ಮಾಡಿದ್ದು. ಇದುವರೆಗೂ ಕೂಡ ಅಷ್ಟೇ 14 ಜನರನ್ನ ಈ ಒಂದು ಬೆಂಗಳೂರು ನಗರ ಪೊಲೀಸರು ವಶಕ್ಕೆ ಪಡೆದು ಅವರನ್ನ ನೇರವಾಗಿ ಬೆಂಗಳೂರಿಗೆ ಈಗಾಗಲೇ ಕರ್ಕೊಂಡು ಬರ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಪ್ರಕರಣ ಬಹು ದೊಡ್ಡದಂತ ಪ್ರಕರಣ ಆಗಿದ್ದಂತ ಕಾರಣಕ್ಕೋಸ್ಕರ ಈಗ ನಗರ ಪೊಲೀಸ್ ಆಯುಕ್ತರು ಕೂಡ ಅಷ್ಟೇ ಇದರ ಬಗ್ಗೆ ಒಂದು ಸುದ್ದಿಗೋಷ್ಠಿ ಮಾಡಲು ಕೂಡ ನಿರ್ಧಾರವನ್ನ ಮಾಡಿದ್ದು. ಆ ಒಂದು ಸುದ್ದಿಗೋಷ್ಠಿಯಲ್ಲಿ PFI ನ ಕಾರ್ಯಕರ್ತರು ಮತ್ತು ಮುಖಂಡರು ಅಂತ ಏನಿದ್ದಾರೆ ಅವರು ಯಾವ ರೀತಿಯಾದಂತ ಒಂದು ಪ್ಲಾನಿಂಗ್ ಅಂಡ್ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ರು, ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಯಾವ ರೀತಿ ತರಬೇತಿಗಳನ್ನ ಮಾಡ್ತಾ ಇದ್ರು, ಒಂದು ವೇಳೆ ಏನಾದ್ರೂ ಭಯೋತ್ಪಾದಕ ಕೃತ್ಯಗಳನ್ನ ಏನಾದ್ರೂ ನಡೆಸೋದಕ್ಕೆ ಸಂಚನ್ನ ರೂಪಿಸಿದ್ರ ಅನ್ನುವಂತದ್ರ ಬಗ್ಗೆ ಕೂಡ ಅಷ್ಟೇ ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿರುವಂತದ್ದು. ಖುದ್ದಾಗಿ ಈ ಒಂದು KG ಹಳ್ಳಿಯಲ್ಲಿ ದಾಖಲಾದಂತ ಪ್ರಕರಣ ಏನಿದೆ, ಈ ಒಂದು ಪ್ರಕರಣದ ತನಿಖೆಯನ್ನ ಖುದ್ದಾಗಿ ಪೂರ್ವ ವಿಭಾಗದ DCP Bhimashankar Guledu ಮತ್ತು CCBಯ ಕ್ರೈಮ್ ವಿಭಾಗದ DCP ಆಗಿರುವಂತಹ ಶರಣಪ್ಪ ಅವರೇ ಖುದ್ದಾಗಿ ಈಗ ಇಬ್ಬರನ್ನು ಬೆಂಗಳೂರಿನಲ್ಲಿ ಏನು ವಶಕ್ಕೆ ಪಡೆದಿದ್ದಾರೆ, ಅವರು ಇಬ್ಬರನ್ನು ಕೂಡ ಅಷ್ಟೇ ಗೌಪ್ಯ ಸ್ಥಳದಲ್ಲಿರಿಸಿ ಎನ್ಕ್ವೈರಿಯನ್ನು ಕೂಡ ಮಾಡ್ತಾ ಇದ್ದು, ಆ ಇಬ್ಬರು ಕೊಟ್ಟಂತಹ ಮಾಹಿತಿಯ ಮೇಲೆಗೆ ಮಂಗಳೂರಲ್ಲಿ 6 ಜನರು ಮತ್ತು ಶಿವಮೊಗ್ಗ, ಮೈಸೂರು ಮತ್ತು ಕಲಬುರಗಿಯಲ್ಲಿ ಈಗಾಗಲೇ ಒಂದು ತಲಾ ಇಬ್ಬಿಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದಿದ್ದು, ಒಟ್ಟಾರೆಯಾಗಿ ಇಡೀ ರಾಜ್ಯಾದ್ಯಂತಲೂ ಕೂಡ ಅಷ್ಟೇ 14 ಜನರನ್ನ ವಶಕ್ಕೆ ಪಡೆದು ಈಗಾಗಲೇ ಬೆಂಗಳೂರಿಗೆ ಕರ್ತರ್ತಾ ಇದ್ದಾರೆ. ಕರ್ತಂದು ಎನ್ಕ್ವೈರಿ ಮಾಡಿದಂತಹ ಬಳಿಕ PFI ನ ಸಂಘಟನೆಯವರು ಯಾವೆಲ್ಲ ರೀತಿಯಂತ ಒಂದು ತರಬೇತಿಗಳನ್ನ ಮಾಡ್ತಿದ್ರು, ಏನೆಲ್ಲ ವಿಧ್ವಂಸಕ ಕೃತ್ಯಗಳನ್ನ ಮಾಡಲು ಸಂಚನ್ನ ರೂಪಿಸಿದ್ರು ಅನ್ನೋದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಕೂಡ ಅಷ್ಟೇ ಲಭ್ಯವಾಗುತ್ತೆ ಪೃಥ್ವಿ.
ಓಕೆ ಮಂಜು, ನಾ ಶಿವಮೊಗ್ಗದ ಪ್ರತಿನಿಧಿ ವಿನಯ್ ಕೂಡ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ವಿನಯ್, ಶಾಹಿದ್ ನನ್ನ ಬಂಧಿಸುವಂತ ಸಂದರ್ಭದಲ್ಲಿ 20 ಲಕ್ಷ ಹಣವನ್ನ ಸೀಸ್ ಮಾಡಲಾಗಿದೆ ಮತ್ತೆ 7 ಮೊಬೈಲ್ ಕೂಡ ಸಿಕ್ಕಿರುವಂತದ್ದು.
ಅವರ ಕುಟುಂಬದವರು ನಾಪತ್ತೆ ಆಗಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಏನ್ ಲಭ್ಯವಾಗ್ತಾ ಇದೆ? ಮತ್ತೆ ಆ 7 ಮೊಬೈಲ್ಗಳಿತ್ತಲ್ಲ, ಅದನ್ನ ಬೇರೆ ಬೇರೆ ರೀತಿಯಾದಂಥ ಪ್ರಕರಣಗಳಲ್ಲಿ ಏನಾದ್ರು ಅಂದ್ರೆ ತೊಡಗಿಸಿಕೊಳ್ಳುವಂತ ಸಂದರ್ಭದಲ್ಲಿ ಮಿಸ್ಯೂಸ್ ಮಾಡಿರುವಂತದ್ದ, ಮತ್ತೆ 20 ಲಕ್ಷ ಸಿಕ್ಕಿದೆಯಲ್ಲ, ಈತನ ಬಿಸ್ನೆಸ್ ಏನು, ಏನ್ ಕೆಲಸ ಮಾಡ್ಕೊಂಡಿದ್ದ ಶಾಹಿದ್ದು, ಇದ್ರ ಬಗ್ಗೆ ಮಾಹಿತಿ ಸಿಕ್ತಾ ನಿಮ್ಗೆ?
ಆ ಪೃಥ್ವಿ, ಏನು ಶಿವಮೊಗ್ಗದಲ್ಲಿ ಶಾಹಿದ್ ಮನೆ ಏನು ದಾಳಿ ಮಾಡ್ತಾರೆ ಏನು ಪೊಲೀಸ್ ಅಧಿಕಾರಿಗಳು. ಈ ಅಧಿಕಾರಿಗಳು ದಾಳಿ ಮಾಡಿದಾಗ ಅವರಿಗೆ ಸಿಕ್ಕಂತಹ ಏನು 20 ಲಕ್ಷ ಜೊತೆಗೆ 7 ಮೊಬೈಲ್ಗಳು, ಅಂದ್ರೆ ಅದರಲ್ಲಿ 5 ಕೀಪ್ಯಾಡ್ ಮೊಬೈಲ್ ಇದ್ರೆ ಇನ್ನು 2 ಆಂಡ್ರಾಯ್ಡ್ ಮೊಬೈಲ್ ಅನ್ನ ಇಟ್ಕೊಂಡಿರ್ತಾನೆ. ಇದು ಯಾಕೆ ಇಟ್ಕೊಂಡಿದ್ದಾರೆ? ಅಥವಾ ಅದರಿಂದ ಏನಾದ್ರೂ ಅವನು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ನ ಅಥವಾ ಏನು ಬೇರೆ ಏನಾದ್ರೂ ಕೆಲಸಗಳಿಗೆ ಉಪಯೋಗಿಸ್ಕೊಂತಿದ್ನ ಅನ್ನೋದು ತನಿಖೆ ಕೂಡ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಈತನ ಮೇಲೆ 2012ರಿಂದನೂ ಕೂಡ ಪ್ರಕರಣಗಳು ದಾಖಲಾಗಿದ್ದಾವೆ. ಒಟ್ಟು 11 ಕೇಸ್ಗಳು ಈತನ ಮೇಲಿದ್ದಾವೆ. ಅದರಲ್ಲಿ ಮುಖ್ಯವಾಗಿ PFI ಏನ್ ಗಲಾಟೆ ಆಗುತ್ತೆ 2015ರಲ್ಲಿ, 19ರಲ್ಲಿ, ಆ ಗಲಾಟೆ ಕೂಡ ಈ ತರ ರೂವಾರಿ ಆಗಿರ್ತಾನೆ ಅಂತ ಕೇಳ್ಬರ್ತಾ ಇದೆ. ಜೊತೆಗೆ ಆತನಿಗೆ ಆ ಕೇಸ್ನಲ್ಲಿ ಅಂದ್ರೆ ಅದರಲ್ಲಿ 7 ಕೇಸ್ಗಳನ್ನ ಹಾಕಿರ್ತಾರೆ ಪೊಲೀಸರು. ಒಟ್ಟು 11 ಪ್ರಕರಣಗಳು ಈತನ ಮೇಲಿದ್ರೆ, ಇನ್ನು ಇತ್ತೀಚೆಗಷ್ಟೇ ನಡೆದಂತಹ ಡಿಜೆಹಳ್ಳಿ ಏನು KG Halli ಪ್ರಕರಣ, ಬೆಂಗಳೂರಿನಲ್ಲಿ ನಡೆದಂತಹ ಪ್ರಕರಣ ಏನಿದೆ ಅದರಲ್ಲೂ ಕೂಡ ಈತನ ಹೆಸರು ತಳುಕು ಹಾಕಿ ಬರ್ತಾ ಇದೆ. ಯಾಕಂದ್ರೆ ಅಲ್ಲಿ ಗಲಭೆ ಏನ್ ನಡೀತಾ ಇತ್ತು, ಅವರಿಗೆ ಹಣ ವರ್ಗಾವಣೆ ಮಾಡಿದ ಮಾಹಿತಿ ಮೇರೆಗೆ ಪೊಲೀಸರು ಆತನನ್ನ ನಿನ್ನೆ ರಾತ್ರಿ ಬಂಧಿಸಿದ್ದಾರೆ ಅಂತ ಹೇಳ್ಬೋದು. ಆತನನ್ನ ಬೆಳಗ್ಗೆ 12 ಗಂಟೆವರೆಗೂ ಕೂಡ ಶಿವಮೊಗ್ಗದಲ್ಲಿ ವಿಚಾರಣೆ ನಡೆಸಿ ನಂತರ ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ತಿಳಿದು ಬಂದಿದೆ.
ಓಕೆ, thank you Vinay ಹಾಗೆ ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ದೇಶದಾದ್ಯಂತ PFI SDPI ನಾಯಕರಿಗೆ NIA ಮತ್ತು ED ಅಧಿಕಾರಿಗಳು ಶಾಕ್ ಕೊಟ್ಟರು. ದೇಶದ 13 ರಾಜ್ಯಗಳಲ್ಲಿ ಅಧಿಕಾರಿಗಳಿಂದ ಅತಿ ದೊಡ್ಡ ದಾಳಿಯನ್ನ ಮಾಡಲಾಗಿದೆ. ಆಪರೇಷನ್ ಅಂಬ್ರೆಲಾ ಹೆಸರಲ್ಲಿ ಮೆಗಾ ರೇಡ್ ಅನ್ನ ಮಾಡಲಾಗಿರುವಂತದ್ದು 13 ರಾಜ್ಯಗಳಲ್ಲಿ, ಸೌತ್ ಇಂಡಿಯಾದ ಎಲ್ಲ ರಾಜ್ಯಗಳು ಸೇರಿದಂತೆ, ಅಂದ್ರೆ ಆಂಧ್ರ, ತೆಲಂಗಾಣ, ಪುದುಚೇರಿ, ತಮಿಳುನಾಡು, ಕರ್ನಾಟಕ, ಕೇರಳ ಇಲ್ಲೆಲ್ಲ ಕಡೆನೂ ಕೂಡ ದಾಳಿಯಾಗಿದೆ. ಅದರ ಜೊತೆಗೆ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಬಿಹಾರ, ಉತ್ತರ ಪ್ರದೇಶ, ದೆಹಲಿ, ರಾಜಸ್ಥಾನ ಇಲ್ಲೂ ಕೂಡ ದಾಳಿ ಆಗಿರುವಂಥದ್ದು. ಇಲ್ಲಿ ಅತಿ ಹೆಚ್ಚು ಮಂದಿಯನ್ನ ಬಂಧಿಸಲಾಗಿದೆ. ಯಾವ್ಯಾವ ರಾಜ್ಯದಲ್ಲಿ? ಕೇರಳ, ಕರ್ನಾಟಕ ಮತ್ತೆ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಜನರನ್ನ ಬಂಧಿಸಲಾಗಿರುವಂಥದ್ದು. ಎಲ್ಲ 13 ರಾಜ್ಯಗಳಿಂದ ಸೇರಿಸಿ ಟೋಟಲ್ ಆಗಿ 106 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ದಾಳಿ ವೇಳೆ ಅಪಾರ ಪ್ರಮಾಣದ ಹಣ, ದಾಖಲೆಗಳನ್ನ ಕೂಡ ಜಪ್ತಿ ಮಾಡಲಾಗಿದೆ. ಅಪಾರ ಪ್ರಮಾಣದ ಹಣ ವರ್ಗಾವಣೆಯಾಗಿರುವಂಥದ್ದು ಶಂಕೆ ಇತ್ತು. ಅದರಲ್ಲಿ ಅನುಮಾನ ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ 5 ರೂಪಾಯಿನಿಂದ ಹಿಡಿದು 5 ಲಕ್ಷ ರೂಪಾಯಿವರೆಗೂ ಕೂಡ ಹಣವನ್ನ ವರ್ಗಾವಣೆ ಮಾಡಿರುವಂಥದ್ರ ಬಗ್ಗೆ ಮಾಹಿತಿ ಇರುವಂಥದ್ದು NIA ಅಧಿಕಾರಿಗಳಿಗೆ. ಹೀಗಾಗಿ ಹಣದ ಮೂಲ ವರ್ಗಾವಣೆ ಕುರಿತು ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಅದಕ್ಕೋಸ್ಕರನೇ ED ಕೂಡ ಎಂಟ್ರಿ ಆಗಿರುವಂಥದ್ದು. ಸಾಕಷ್ಟು ಪ್ರಕರಣಗಳಲ್ಲಿ ಹೇಗೆ ಟ್ರಾನ್ಸಾಕ್ಷನ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಹದ್ದಿನ ಕಣ್ಣಿಟ್ಟಿದ್ರು ಇಡಿ ಅಧಿಕಾರಿಗಳು ಕೂಡ. ಸೊ ಅನುಮಾನ ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಮಿನಿಮಮ್ ಲೀಸ್ಟ್ ಆಗಿ 5 ರೂಪಾಯಿಯನ್ನು ಕೂಡ ವರ್ಗಾವಣೆ ಮಾಡಲಾಗಿದೆ. ಅದು ಯಾವ ರೀತಿಯಾಗಿ ವಿದೇಶಗಳಿಂದ ಹಣ ವರ್ಗಾವಣೆ ಆಗಿದೆ ಅಂದ್ರೆ, ಅಲ್ಲಿ ಇವರ ನೆಂಟರು ಯಾರಾದ್ರೂ ಇದ್ರೆ ಅವ್ರ ನೆಂಟರ ಅಕೌಂಟ್ ಇಂದ ವರ್ಗಾವಣೆ ಮಾಡಿರೋದು. ಯಾಕೆಂದ್ರೆ ಇದರಲ್ಲಿ ಬೇರೆ ರೀತಿಯಾದ ಅನುಮಾನಗಳು ಬರಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಪೊಲೀಸರು ಏನಾದ್ರು ಬಂದು ಚೆಕ್ ಮಾಡಿದಾಗ, ಇಲ್ಲ ನಮ್ಮ ರಿಲೇಷನ್ಸ್ ಅಲ್ಲಿ ಇದ್ದಾರೆ, ಸೊ ಅವ್ರು ಕಳ್ಸಿರುವಂತದ್ದು ಅಂತ ಹೇಳ್ಕೊಳ್ಬೋದಲ್ಲ, ಸಬೂಬನ್ನ ಕೊಡ್ಬೋದಲ್ಲ. ಸೊ ಈ ರೀತಿಯಾದಂತ ಐಡಿಯಾ ಎಲ್ಲ ಉಪಯೋಗ ಮಾಡಲಾಗಿದೆ. ಟೋಟಲ್ ಆಗಿ 13 ರಾಜ್ಯಗಳಿಂದ 106 ಮಂದಿಯನ್ನ ಬಂಧಿಸಲಾಗಿದೆ. ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಾಯ್ತು ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. NIA raid ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಬುರಗಿ, ಕೊಪ್ಪಳ, ಶಿವಮೊಗ್ಗ, ಮೈಸೂರು, ಮಂಗಳೂರು ಇಲ್ಲೆಲ್ಲ ಕಡೆನೂ ಕೂಡ ರೇಡ್ ಆಗಿದೆ. ಇನ್ನು ಕೇರಳದಲ್ಲಿ ಕೋಚಿಕೋಡ್, ಮಲ್ಲಪುರಂ, ಪಟ್ಟಣಂತಿಟ್ಟ, ತಿರುವನಂತಪುರಂ ಇಲ್ಲಿ ರೇಡ್ ಆಗಿರುವಂಥದ್ದು. 4 ಜಿಲ್ಲೆಗಳಿರ್ಬೋದು, ಆದ್ರೆ ಆ ಒಂದೊಂದು ಜಿಲ್ಲೆಯಲ್ಲೂ ಸಾಕಷ್ಟು ಕಡೆ ರೇಡನ್ನು ಮಾಡಲಾಗಿದೆ. ಚೆನ್ನೈ, ಕಡಲೂರು, ಕೊಯಮತ್ತೂರು, ರಮನಾಡ್, ದಿಂಡುಗಲ್, ತೆಂಕಾಸಿ, ತೇನಿ ಇದು ತಮಿಳುನಾಡಿನಲ್ಲಿ ಎಲ್ಲೆಲ್ಲಿ ರೈಡ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ. ಆಂಧ್ರ ಪ್ರದೇಶದಲ್ಲಿ ಗುಂಟೂರು, ಕರ್ನೂಲ್, ನೆಲ್ಲೂರು ಈ 3 ಪ್ರಮುಖ ಜಿಲ್ಲೆಗಳಲ್ಲಿ ರೇಡ್ ಅನ್ನ ಮಾಡಲಾಗಿದೆ. ಇವೆಲ್ಲವೂ ಕೂಡ PFI, SDPIಗೆ ಸಂಬಂಧಪಟ್ಟಿರುವಂತಹ ಪ್ರಮುಖ ಶಾಖೆಗಳು, ಕಚೇರಿಗಳು, ನಾಯಕರು ಇರುವಂತಹ ಜಾಗಗಳು. ತೆಲಂಗಾಣದಲ್ಲಿ ಆದಿಲಾಬಾದ್, ನಿಜಾಮಾಬಾದ್, ಕರೀಂನಗರ ಮತ್ತೆ ಹೈದರಾಬಾದ್. ರಾಜಸ್ಥಾನದಲ್ಲಿ ಉದಯಪುರದಲ್ಲಿ ರೇಡ್ ಅನ್ನ ಮಾಡಿದೆ NIA. Total ಆಗಿ 13 ರಾಜ್ಯಗಳಲ್ಲಿ ರೇಡ್ ಅನ್ನ ಮಾಡಿರುವಂಥದ್ದು. ಇನ್ನು ಬಿಹಾರದಲ್ಲಿ ದರ್ಬಾಂಗ್, ಅರಾರಿಯಾ, ಚಾಪ್ರಾ, ಪಾಟ್ನಾ ಈ 4 ಜಿಲ್ಲೆಗಳಲ್ಲಿ ರೇಡ್ ಅನ್ನ ಮಾಡಲಾಗಿರುವಂಥದ್ದು. ಪ್ರಮುಖ ಸ್ಥಳಗಳಲ್ಲಿ, ಅಲ್ಲಿರುವಂಥ ಕಚೇರಿಗಳಲ್ಲಿ ಮತ್ತೆ ಮನೆಗಳಲ್ಲಿ. ದೆಹಲಿಯಲ್ಲಿ ನವದೆಹಲಿ.